ಬಾಂಗ್ಲಾದೇಶ ಮೂಲದ ಆರು ಮಂದಿಯನ್ನ ವಶಕ್ಕೆ ಪಡೆದಿದ್ದಾಗಿ ಎಸ್ಪಿ ರಂಜಿತ್ ಕುಮಾರ್ ಬಂಡಾರು ಮಾಹಿತಿ ನೀಡಿದ್ದಾರೆ. ಚಿತ್ರದುರ್ಗದ ಎಸ್ಪಿ ಕಚೇರಿಯಲ್ಲಿ ಮಂಗಳವಾರ ಮಧ್ಯಾಹ್ನ ಒಂದು ಗಂಟೆಗೆ ಪತ್ರಿಕಾಗೋಷ್ಠಿ ನಡೆಸಿದ ಎಸ್ಪಿ ರಂಜಿತ್ ಕುಮಾರ್ ಬಂಡಾರು ಅವರು ಮಾತನಾಡಿದ್ದು, ನಗರದ ಅರವಿಂದ್ ಗಾರ್ಮೆಂಟ್ಸ್ ಹಾಗೂ ವೈಟ್ ವಾಶ್ ಗಾರ್ಮೆಂಟ್ಸ್ನಲ್ಲಿ ಬಾಂಗ್ಲಾದೇಶದಿಂದ ಅಕ್ರಮವಾಗಿ ವಲಸೆ ಬಂದು ಕೆಲಸ ಮಾಡುತ್ತಿದ್ದ ಬಗ್ಗೆ ಮಾಹಿತಿ ಪಡೆದು ದಾಳಿ ನಡೆಸಿದ್ದೇವೆ. ಈ ವೇಳೆ ಆರು ಮಂದಿಯನ್ನು ವಶಕ್ಕೆ ಪಡೆದಿದ್ದೇವೆ. ಇನ್ನು ಇಪ್ಪತ್ತು ಜನರನ್ನು ವಿಚಾರಣೆ ಮಾಡಿದ್ದು ಆರು ಮಂದಿ ಬಾಂಗ್ಲಾ ಪ್ರಜೆಗಳು ಎಂದು ತಿಳಿದು ಬಂದಿದೆ. ಇನ್ನು ಇವರೆಲ್ಲ ಬಾಂಗ್ಲಾದೇಶದ ಮೂಲಕ ವೆಸ್ಟ್ ಬೆಂಗಾಲ್ಗೆ ಬಂದು ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿಕೊಂಡು ಕೋಲ್ಕತ್ತಾ ಮೂಲಕ ದೇಶದ ವಿವಿಧ ರಾಜ್ಯಗಳಿಗೆ ಕೆಲಸಕ್ಕೆ ಹೋಗುತ್ತಿದ್ದರು. ಇನ್ನು ಇವರು ಆಧಾರ್ ಕಾರ್ಡ್, ಮತದಾರರ ಕಾರ್ಡ್, ಲೇಬರ್ ಕಾರ್ಡ್ಗಳನ್ನು ಮಾಡಿಸಿಕೊಂಡು ಬಂದಿದ್ದರು. ಇನ್ನು ಈಗಾಗಲೇ ಇವರನ್ನು ತನಿಖೆಗೆ ಒಳಪಡಿಸಿದ್ದು ವಿಚಾರಣೆ ನಡೆಸಿದ್ದೇವೆ. ಕಳೆದ ಐದು ವರ್ಷಗಳಿಂದ ಇವರು ಇಲ್ಲಿ ವಾಸವಾಗಿದ್ದು ಇವರನ್ನು ವಶಕ್ಕೆ ಪಡೆದು ಬೆಂಗಳೂರಿನ ಎಫ್ ಆರ್ ಆರ್ ಓ ಗೆ ಕಳಿಸಿದ್ದು ಬಾಂಗ್ಲಾದೇಶದ ಎಂಬೆಸಿ ಮೂಲಕ ಕಾಂಟ್ಯಾಕ್ಟ್ ಮಾಡಿ ಅವರನ್ನು ವಾಪಸ್ ಬಾಂಗ್ಲಾದೇಶಕ್ಕೆ ಕಳುಹಿಸುವುದಾಗಿ ಎಸ್ಪಿ ರಂಜಿತ್ ಕುಮಾರ್ ಬಂಡಾರು ಅವರು ಮಾಹಿತಿ ನೀಡಿದ್ದಾರೆ.
ಡಿಸ್ಟ್ರಿಕ್ಟ್ಸ್ ಒಳಗಡೆ ಅವರು ಪೋರಸ್ ಬಾರ್ಡರ್ಸ್ಗಳಿಂದ ನುಸುಳಿ ಅಲ್ಲಿ ಅವರು ಫೇಕ್ ಡಾಕ್ಯುಮೆಂಟ್ಸನ್ನು ತಯಾರು ಮಾಡಿಕೊಂಡು ಈ ಸ್ಟಡಿ ಸರ್ಟಿಫಿಕೇಟ್ ಅಂತವೆಲ್ಲ, ಮತ್ತು ಅಲ್ಲಿ ಕೋಲ್ಕತ್ತಾಗೆ ಹೋಗಿ ಕೋಲ್ಕತ್ತಾದಿಂದ ದೇಶದ ಬೇರೆ ಬೇರೆ ಸಿಟಿಗಳಿಗೆ ಲೈಕ್ ಚೆನ್ನೈ, ಬ್ಯಾಂಗ್ಳೂರ್, ಮುಂಬೈ ಇಂಥ ಸಿಟಿಗಳಿಗೆ ಕೆಲಸಗೋಸ್ಕರ ಹೋಗಿ ಅಲ್ಲಿ ಮತ್ತು ಅವರು ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಇವೆಲ್ಲ ಕೂಡ ಯಾವ ಮೂಲಕ ಬಂದಿದ್ರು,
ಯಾರು ಯಾರು
ಯಾರು ಈ ಕೆಲಸ ಕಾಂಟ್ರಾಕ್ಟರ್ಸ್ ಯಾರು ಇರ್ತಾರೆ ಅವರು ಅವರವರ ಕಾಂಟ್ರಾಕ್ಟ್ಸ್ ಯೂಸ್ ಮಾಡಿಕೊಂಡು ಯಾರು ಲೇಬರ್ ಇದ್ದಾರೆ ಅಂತ ಅವ್ರನ್ನ ಕರೆಸ್ತಾರೆ. ಸೊ ಇವ್ರ ಹತ್ರ ಎಲ್ಲ ಡಾಕ್ಯುಮೆಂಟ್ಸ್ ಡಾಕ್ಯುಮೆಂಟ್ಸ್ ಇರುತ್ತೆ. ಇವರು ಬೆಂಗಾಲ್, ಬಿಹಾರ್, ಜಾರ್ಖಂಡ್ ಅಂತ ಹೇಳ್ಕೊಂಡು ಅದೇ ರೀತಿಯ ಆಧಾರ್ ಕಾರ್ಡ್ಸ್ ಮತ್ತು PAN cards, even election I D card ಕೂಡ ಮಾಡಿಸ್ಕೊಂಡು ಇವರು ಓಡಾಡ್ತಾರೆ.
ಲೇಬರ್.
ಲೇಬರ್ ಕಾರ್ಡ್ಸ್ ಇವೆಲ್ಲ ಕೂಡ ಮಾಡಿಸ್ಕೊಂಡು ಓಡಾಡ್ತಾರೆ. ರಾಕೆಟ್ ಥರ ನಮಗೂ ಅನಿಸ್ಲಿಲ್ಲ, ಬಟ್ ಅದು ಇನ್ನೂ ಪತ್ತೆ ಆಗಬೇಕು. ಬ್ಯಾಂಗ್ಳೂರಲ್ಲಿ ಒಬ್ಬ ನಮಗೆ ಹೆಲ್ಪ್ ಮಾಡ್ದ ಅಂತ ಹೇಳ್ತಾರೆ, ಅವನು ಕೂಡ ಬಾಂಗ್ಲಾದೇಶಿನೇ. ಅವನು ಇಲ್ಲಿಗೆ ಬಂದು ಅಲ್ಲಿ ಅಲ್ಲಿಂದ ಹುಡುಗರಿಗೆ ಇಲ್ಲಿ ಕೆಲಸ ಇದೆ, ನಾವು ಅವರಿಗೆ ಸ್ವಲ್ಪ ದುಡ್ಡು ತೊಗೊಂಡು ಅವರಿಗೆಲ್ಲ ಡಾಕ್ಯುಮೆಂಟೇಷನ್ ಮಾಡಿಸಿ ಆ ಥರ ಅವ್ರಿಗೆ ರೆಗ್ಯುಲರ್ ಡಾಕ್ಯುಮೆಂಟ್ಸ್ ಕೊಟ್ಬಿಟ್ಟು ಕರೆಸ್ತಾ ಇದ್ದ ಅವನು. ಅಂಥವರೇ ಹೆಲ್ಪ್ ಮಾಡಿದ್ದಾರೆ. ಸೊ ಅದಕ್ಕೆ ನಾವು ಅದರದ್ದು ಕೂಡ ಕೆಲವೊಂದು ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಾವು ಅಲ್ಲಿ ಬ್ಯಾಂಗ್ಳೂರು ಪೊಲೀಸಲ್ಲಿ ಕೂಡ ಒಂದು ರಿಪೋರ್ಟ್ ಕಳಿಸ್ತಾ ಇದ್ದೀವಿ. ಅವರು ಕೂಡ ಅಲ್ಲಿ ವೆರಿಫೈ ಮಾಡ್ತಾರೆ.
ಎಷ್ಟು ವರ್ಷ?
ಡಾಕ್ಯುಮೆಂಟೇಷನ್ ಮಾಡಿಕೊಟ್ಟಂಥವ್ರು ಅಲ್ಲೇ ಒಬ್ಬ ಬಾಂಗ್ಲಾದೇಶಿ ಆಲ್ರೆಡಿ ಬಂದು ಅವನು ಸೆಟಲ್ ಆಗಿ ಅವನು ಎಲ್ಲ ರೆಗ್ಯುಲರೈಸ್ ಡಾಕ್ಯುಮೆಂಟ್ಸ್ ಮಾಡಿಕೊಂಡು ಇಂಥವ್ರಿಗೆ ಹೆಲ್ಪ್ ಮಾಡ್ತಾ ಇದ್ದ.
ಈಗ ಅವ್ರ ಪತ್ತೆ.
ಡೀಟೇಲ್ಸ್ ಗೊತ್ತಾಯಿತು, ಬಟ್ ಯಾರು ಅಂತ ಪತ್ತೆ ಆಗಿಲ್ಲ. ಇನ್ನು ಚೆಕ್ ಮಾಡಿದ್ವಿ, ಯಾರ ಮೇಲೆ ಕೂಡ ಕ್ರಿಮಿನಲ್ ಆ್ಯಂಟಿಸಿಡೆಂಟ್ಸ್ ಕಂಡು ಬಂದಿಲ್ಲ. ಇವರೆಲ್ಲ ಕೂಡ ಮೋಸ್ಟ್ಲಿ ಲೈವ್ಲಿಹುಡ್ಗೋಸ್ಕರ ಬಂದಿದ್ದಾರೆ. ಎಲ್ಲಿ ಕೆಲಸ ಇರುತ್ತೆ ಅಲ್ಲಿ ಓಡಾಡ್ತಾ ಇರ್ತಾರೆ. ಇದರಲ್ಲಿ ಶೇಖ್ ಸೈಫುರ್ ರೆಹಮಾನ್ ಬ್ಯಾಂಗ್ಳೂರ್ಗೆ ಬರ್ತಾನೆ. ಆಮೇಲೆ ಅಲ್ಲಿ ಸರಿಯಾಗಿ ಕೆಲಸ ಇಲ್ಲದ ಕಾರಣ ಅವನು ಚಿತ್ರದುರ್ಗ ಬರ್ತಾನೆ. ಮತ್ತು ಮೊಹಮ್ಮದ್ ಸುಮೇನ್ ಹುಸೇನ್ ಅಲಿ, ಇವನು ಫಸ್ಟ್ ಕೊಯಂಬತ್ತೂರು ಹೋಗ್ತಾನೆ, ಅಲ್ಲಿಂದ ಬ್ಯಾಂಗ್ಳೂರ್ ಬರ್ತಾನೆ ಮತ್ತು ಅಲ್ಲಿಂದ ಚಿತ್ರದುರ್ಗಕ್ಕೆ ಬರ್ತಾನೆ. ಸೊ ಎಲ್ಲಿ ಕೆಲಸ ಇರುತ್ತೆ ಅಲ್ಲಿ ಓಡಾಡ್ತಾ ಇದ್ದಾರೆ. ಈಗ ನಾವು ಹುಸೇನ್ ಸುಮೇನ್ ಅಲಿ ನೋಡಿದ್ರೆ ಅವನು ಫೈವ್ ಇಯರ್ಸ್ ಬ್ಯಾಕಿಂದ ಇಲ್ಲೇ ಇದ್ದಾನೆ ಚಿತ್ರದುರ್ಗದಲ್ಲಿ. Two thousand fifteen two thousand ಫಿಫ್ಟೀನಲ್ಲಿ ಮೊಟ್ಟ ಮೊದಲನೇ ಬಾರಿ ಅವನು ಇಂಡಿಯಾಗೆ ಬರ್ತಾನೆ. ಕೋಲ್ಕತ್ತಾಗೆ ಬಂದು ಅಲ್ಲಿಂದ ಕೊಯಂಬತ್ತೂರು ಹೋಗ್ತಾನೆ. ಮತ್ತು ಟೂ ತೌಸಂಡ್ ನೈನ್ಟೀನಲ್ಲಿ ಬ್ಯಾಂಗ್ಳೂರು ಬರ್ತಾನೆ. ಬ್ಯಾಂಗ್ಳೂರಿಂದ ಮಲ್ಲಿ ಮತ್ತೆ ಇಲ್ಲಿ ಚಿತ್ರದುರ್ಗಕ್ಕೆ ಬರ್ತಾನೆ. ಸೊ ಇವನು ಆಲ್ಮೋಸ್ಟ್ ಕನ್ನಡ ಕೂಡ ಮಾತಾಡ್ತಾನೆ, ಎಲ್ಲ ಲೋಕಲೈಸ್ ಲೋಕಲೈಸ್ ಆಗಿದ್ದಾನೆ. ವಾಸ ಇಲ್ಲಿ ಧವಲಗಿರಿ ಎಕ್ಸ್ಟೆನ್ಷನ್ ಬಡಾವಣೆಯಲ್ಲಿ ಅವರೇ ಅರವಿಂದ ಗಾರ್ಮೆಂಟ್ಸ್ನವರು ಅಲ್ಲಿ ಅವ್ರಿಗೆ ಉಳ್ಕೊಳ್ಳಲಿಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಟೋಟಲ್ ನಮಗೆ ಒಂದು ಇಪ್ಪತ್ತು ಜನರ ಮೇಲೆ ಸಂಶಯ ಇತ್ತು. ಇವ್ರಿಗೂ ಯಾರಿಗೂ ಯಾರ ಹತ್ರ ಬ್ಯಾ ಈ ವೆಸ್ಟ್ ಬೆಂಗಾಲ್ ಡಾಕ್ಯುಮೆಂಟೇಷನ್ ಇದೆ ಅಂಥವ್ರನ್ನ ಕರೆಸಿ ನಾವು ವಿಚಾರ ಮಾಡಿದ್ವಿ. ಆರು ಜನ ಡಿಟೈನ್ ಮಾಡಿದ್ವಿ. ಡಿಟೈನ್ ಮಾಡಿ ಎಫ್ ಆರ್ ಆರ್ ಒ ಬ್ಯಾಂಗ್ಳೂರಿಗೆ ಕಳಿಸ್ತೀವಿ.
ಹಾಂ.
ಅವರು ಈ ಥರ ಅಕ್ರಮ ವಲಸೆಗಾರರು ಯಾರಿರ್ತಾರೆ ಅವ್ರ ಬಗ್ಗೆ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ಬಾಂಗ್ಲಾದೇಶ್ ಎಂಬೆಸಿ ಜೊತೆ ಸಂಪರ್ಕ ಮಾಡಿ ಅವನು ವಾಪಸ್ ಕಳಿಸ್ತಾರೆ.
Bangalore F R.
F R R O F R R O Foreigners Regional Registration Office.